ಹಾಯ್ ಎಲ್ರಿಗೂ ನಮಸ್ತೆ. ಕುವೈತಿಂದ ನಾನಿವತ್ತು ನಿಮಗೆ ಕುವೈತಲ್ಲಿರುವಂಥ ಒಂದು ಫೇಮಸ್ ಶಾಪಿಂಗ್ ಮಾಲ್ನ ತೋರಿಸ್ತೀನಿ. ಇದ್ರ ಹೆಸರು ಬಂದು ಮ್ಯಾಜಿಕ್ ಮಾಲ್ ಅಂತ. ಇದೇನಪ್ಪ ಇದು ಮ್ಯಾಜಿಕ್ ಮಾಲ್ ಅಂತ ಇದೆ ಅನ್ಕೊಂಡು ಇಲ್ಲೆಲ್ಲ ಮ್ಯಾಜಿಕ್ ಎಲ್ಲ ಮಾಡ್ತಾರೆ ಅಂತ ಅನ್ಕೋಬೇಡಿ. ಇದು ಮಾಲ್ ಹೆಸರಷ್ಟೇ ಇದು. ಇಲ್ಲಿ ಕಾಣಿಸ್ತಿರೋ ಜಾಗ ಬಂದು ಈ ಮಾಲ್ ಮುಂದೆ ಇರೋಂಥ ಒಂದು ಪಾರ್ಕಿಂಗ್ ಏರಿಯಾ. ನೋಡಿ, ಇಲ್ಲೆಲ್ಲ ಹೆಂಗೆ ಇದೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ಎಲ್ಲಾ ಕಡೆ ಒಂದು ಡೇಟ್ಸ್ ಮರಗಳಂತೂ ನಟ್ಟೇ ಇರ್ತಾರೆ ಇಲ್ಲಿ. ಸೊ ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಸೈನ್ ಆಗಿ ಕೂಡ ಇರುತ್ತೆ ಅಂತ. ಈ ಮಾಲ್ ಲೊಕೇಟ್ ಆಗಿರೋ ಪ್ಲೇಸ್ ಬಂದು ಅಬು ಅಲೀಫಾ ಅಂತ. ಅಬು ಅಲೀಫಾ ಅನ್ನೋದು ಈ ಪ್ಲೇಸ್ ಹೆಸರು. ಬನ್ನಿ, ಒಳಗಡೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಕಾಣಿಸ್ತಿರೋರೆಲ್ಲ ನಮ್ ಕೊಲೀಗ್ಸು, ಇವರೆಲ್ಲ ನಮ್ ಕನ್ನಡದವರು. ನಾವೆಲ್ಲ ಒಟ್ಟಿಗೆ ಸುತ್ತಾಡಕಂತ ಬಂದಿದ್ದು ಈ ಮಾಲಿಗೆ. ಈ ಮ್ಯಾಜಿಕ್ ಮಾಲ್ ನ ವಿಶೇಷತೆ ಏನಂದ್ರೆ, ಹಳೆ ಕಾಲದಲ್ಲಿರೋ ಅರಬ್ ಕಂಟ್ರೀಸ್ದು ಜೀವನ ಶೈಲಿನ ಹೇಗೆಲ್ಲ ಇತ್ತು ಅಂತ ಈ ಕಂಬಗಳ ಮೇಲೆಲ್ಲ ಚಿತ್ರಿಸಿದ್ದಾರೆ. ತೋರಿಸ್ತೀನಿ ಬನ್ನಿ ಅದನ್ನ. ನಾವೆಲ್ಲ ಸಾಮಾನ್ಯವಾಗಿ ಇಂಗ್ಲಿಷ್ ಮೂವಿಗಳಲ್ಲಿ, ಅದರಲ್ಲೂ ಈಜಿಪ್ಟಿಗೆ ಸಂಬಂಧಪಟ್ಟಂತ ಎಲ್ಲಾ ಮೂವಿಗಳಲ್ಲೂ ಈ ತರ ಮನುಷ್ಯನ ನೋಡೇ ಇರ್ತೀವಿ. ಅಂದ್ರೆ ಇವರು ಯಾವ ರೀತಿ ಜೀವನ ಶೈಲಿ ನಡೆಸ್ತಿದ್ರು, ಅಲ್ಲಿನ ಅಕ್ಷರಗಳು ಹೇಗಿತ್ತು, ಅಲ್ಲಿನ ಪದ್ಧತಿಗಳು ಹೇಗಿತ್ತು, ಅಲ್ಲಿನ ರಾಜನ ಡ್ರೆಸ್ ಎಲ್ಲ ಹೇಗಿತ್ತು ಅನ್ನೋದನ್ನ ಈ ಗೋಡೆ ಮೇಲೆ ನೀಟಾಗಿ ಚಿತ್ರಿಸಿದ್ದಾರೆ. ಹಾಗೇನೆ ಪ್ರಾಣಿಗಳು, ಪಕ್ಷಿಗಳಾಗಿರ್ಬೋದು, ಅಲ್ಲಿ ಬಳಸ್ತಿದ್ದಂತ ಉಪಕರಣಗಳಾಗಿರ್ಬೋದು, ಎಲ್ಲಾನು ಕೂಡ ಇದ್ರ ಮೇಲೆ ಚಿತ್ರಿಸಿದ್ದಾರೆ. ನೋಡಿ, ಇಲ್ಲಿ ಮೊಲ ಕೂಡ ಕಾಣಿಸ್ತಿದೆ.
ಈ ಮಾಲಲ್ಲಿ ವೆರೈಟಿ ಆಫ್ ಪರ್ಫ್ಯೂಮ್ಸ್ ನೆಲ್ಲ ಸೆಲ್ ಮಾಡ್ತಾರೆ. ಅದಕ್ಕೆ ಬಳಸುವಂತ ಕೆಲವರು ಇಂಗ್ರೀಡಿಯೆಂಟ್ಸ್ ಕೂಡ ಇಲ್ಲಿ ತೋರಿಸ್ತಾ ಇರ್ತಾರೆ ನೋಡಿ ಇಲ್ಲಿ. ಹಾಗೇನೆ ಈ ಮಾಲಲ್ಲಿ ವೆರೈಟಿ ಆಫ್ ಸ್ಪೆಕ್ಸ್ ಎಲ್ಲ ಇರುತ್ತೆ. ಇದು ಯಾವುದು ಟೆಸ್ಟೆಡ್ ಅಲ್ಲ, ಹಾಗೆ ಜಸ್ಟ್ ಸ್ಟೈಲಿಗೆ ಯೂಸ್ ಮಾಡುವಂಥದ್ದು. ಇದು ತುಂಬಾ ಕಾಸ್ಟ್ಲಿ ಇರುತ್ತೆ, ನಮ್ಮ ಇಂಡಿಯಾದ್ಕಿಂತ ಪ್ರೈಸ್ ತುಂಬಾ ಜಾಸ್ತಿ ಇರುತ್ತೆ. ಇಲ್ಲಿ ಯಾವ ತರ ಬೇಕು ಎಲ್ಲ ತರ ಸಿಗುತ್ತೆ. ಬಟ್ ಈ ಒಂದು ಮಾಲ್ ಆದ್ರಿಂದ ಇಲ್ಲಿ ತುಂಬಾ ಕಾಸ್ಟ್ಲಿ ಮೆಟೀರಿಯಲ್ಸ್ ಎಲ್ಲ. ನಮ್ಮ ಹುಡುಗರೆಲ್ಲ ಸುಮ್ನೆ ಹಂಗೆ ಹಾಕಿ ಟ್ರಯಲ್ ಮಾಡಿ ನೋಡ್ತಿದ್ರು, ಒಬ್ರು ಕೂಡ ತಗೊಳ್ಳಿಲ್ಲ. ಸುಮ್ನೆ ಟ್ರಯಲ್ ನೋಡಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು, ಯಾರು ಕೇಳಲ್ಲ, ಹಾಕಿ ನೋಡ್ಬೋದು ಇಲ್ಲಿ. ಹಾಗೇನೆ ಈ ಮಾಲಲ್ಲಿ ಲೇಡೀಸ್ ಮತ್ತೆ ಚಿಕ್ಕ ಮಕ್ಳದೆಲ್ಲ ಡ್ರೆಸ್ಸಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನೋಡಿ ಇಲ್ಲೆಲ್ಲ ಯಾವ ತರ ಡಿಸೈನ್ ಮಾಡಿ ನಿಲ್ಸಿದ್ದಾರೆ, ಜಸ್ಟ್ ನೋಡೋಕೆ ಯಾವ ಯಾವ ತರ ಡ್ರೆಸ್ ಎಲ್ಲ ಸಿಗುತ್ತೆ ಅಂತ ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ. ಆ ತರ ಅರೇಂಜ್ ಮಾಡಿದ್ದಾರೆ ಕೂಡ ಇಲ್ಲಿ ಅಷ್ಟು ನೀಟಾಗಿ. ನೋಡ್ತಾ ಇದ್ರಿ ಇಲ್ಲೆಲ್ಲ ಹೇಗಿದೆ ಅಂತ. ಇನ್ನು ಇಲ್ಲಿ ಶೂ ಮತ್ತೆ ಚಪ್ಪಲ್ಗಳೆಲ್ಲ ತುಂಬಾ ಕಾಸ್ಟ್ಲಿ ಗುರು, ಇವ್ರಿಗೇನ್ ದುಡ್ಡಿಗೆ ಬರಾನ ತಗೊಳ್ತಾರೆ. ಇಷ್ಟೊತ್ತು ನಾನ್ ನಿಮ್ಗೆ ಗ್ರೌಂಡ್ ಫ್ಲೋರ್ ಅಲ್ಲಿರೋ ಥಿಂಗ್ಸ್ ಎಲ್ಲ ತೋರಿಸಿದೀನಿ. ಇಲ್ಲಿ ಬನ್ನಿ, ಈಗ ಫಸ್ಟ್ ಫ್ಲೋರ್ ಅಲ್ಲಿ ಯಾವ ತರ ಎಲ್ಲ ಇದೆ ಅಂತ ತೋರಿಸ್ತೀನಿ. ಆಕ್ಚುಲ್ ಆಗಿ ಫಸ್ಟ್ ಫ್ಲೋರ್ ಅಲ್ಲೇ ತುಂಬಾ ಇನ್ನೂ ಚೆನ್ನಾಗಿರೋದು. ಫ್ಲೋರ್ ಅಲ್ಲಿ ಬಂದು ಮಕ್ಳು ಆಟ ಆಡೋಕೆ ಬೇಕಾದಂತ ಎಲ್ಲಾ ಗೇಮ್ಸ್ ಕೂಡ ಅರೇಂಜ್ ಮಾಡಿದ್ದಾರೆ. ಅದು ನೋಡ್ ನಮಗೂ ಸುಮ್ನೆ ಇರಕ್ ಆಗ್ಲಿಲ್ಲ, ನಾವು ಕೂಡ ಆಟ ಆಡ್ಬೇಕು ಅನ್ನಿಸ್ತು. ಬನ್ನಿ, ನಾವಿಲ್ಲಿ ಡ್ಯಾಶಿಂಗ್ ಕಾರ್ ಆಡಿದೀವಿ, ಹೇಗಿದೆ ತೋರಿಸ್ತೀನಿ ನಾನ್ ನಿಮ್ಗೆ.
ಏ ಆಟ ಆಡ್ರು, ಗುದ್ಕೋಬೇಡಿ.
ತುಂಬಾನೇ ವರ್ಷಗಳೇ ಆಗೋಗಿತ್ತು ಈ ತರ ಎಲ್ಲ ಆಟ ಆಡಿ. ಇಲ್ಲಿ ಜಾಸ್ತಿ ಮಕ್ಕಳೇ ಆಟ ಆಡ್ತಿರೋದ್ರಿಂದ ದೊಡ್ಡವ್ರು ಯಾರು ಆಡಕ್ ಹೋಗಲ್ಲ. ಅದ್ರಲ್ಲಿ ನಾವು ಆಟ ಆಡ್ತಿದ್ದು, ಸುತ್ತಮುತ್ತ ಇರೋರೆಲ್ಲ ನೋಡ್ತಿದ್ರು, ಇದೇನ್ ದೊಡ್ಡ ದೊಡ್ಡವರೆಲ್ಲ ಆಡ್ತಿದಾರೆ ಅಂತ. ಅವ್ರ ಪಾಡಿಗೆ ಅವ್ರು ನೋಡ್ಕೊಳ್ಳಿ ಅಂತ ನಮ್ಮ ಪಾಡಿಗೆ ನಾವು ಆಟ ಆಡ್ತಿದ್ರು. ತುಂಬಾ ಖುಷಿ ಆಯ್ತು ಆಟ ಆಡಿದ್ದಂತೂ ಮಾತ್ರ. ತುಂಬಾ ಗೇಮ್ಸ್ ಇದೆ ಇಲ್ಲೆಲ್ಲ ಆಟ ಆಡಕ್ಕೆ. ನಮ್ ಕಡೆ ಎಲ್ಲ ಜಾತ್ರೆ ಆದಾಗ ನೋಡಿ ಕೆಲವೊಂದು ಈ ತರ ಎಲ್ಲ ಹಿಂದೆಲ್ಲ ಆಡ್ತಿದ್ದು. ಇವಾಗೆಲ್ಲ ಟೆಕ್ನಾಲಜಿ ಬೆಳೆದ್ಮೇಲೆ ಅದನ್ನ ಮಾಡರ್ನೈಸ್ ಮಾಡಿದ್ದಾರೆ. ಮಕ್ಳೆಲ್ಲ ಇಲ್ಲೇ ಆಡ್ಬೇಕು, ನಮ್ಮಷ್ಟು ಎಂಜಾಯ್ ಮಾಡೋಷ್ಟಿಲ್ಲ ಮಕ್ಳಿಗೆ ಈಗೆಲ್ಲ. ಫಸ್ಟ್ ಫ್ಲೋರ್ ಅಲ್ಲಿ ಹೊರಗಡೆ ಬಂದು ನೋಡಿದ್ರೆ ಈ ತರ ವ್ಯೂ ಕಾಣಿಸ್ತು ನೋಡಿ. ಇಲ್ಲೆಲ್ಲ ಕೂತ್ಕೊಂಡ್ ಮಾತಾಡ್ಬೋದು. ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ ಕೂತ್ಕೊಂಡ್ ಮಾತಾಡಕ್ಕೆ. ಆದ್ರೂ ಸ್ವಲ್ಪ ಬಿಸಿ ಬಿಸಿ ಅನ್ಸುತ್ತೆ, ಯಾಕಂದ್ರೆ ಇಲ್ಲಿ ಯಾವಾಗ್ಲೂ ಬಿಸಿನೇ ಅಲ್ವಾ, ಆದ್ರಿಂದ. ನೋಡಿ ಇಲ್ಲೊಂದು ಶಾಪ್ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಲ್ಲಿ ಕಪಲ್ಸ್ ಮಾತ್ರ ಹೋಗೋಕ್ ಸಾಧ್ಯ.
ಹಾಗೇನೆ ಇಲ್ಲಿ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿರುತ್ತಂತೆ. ಸೊ ಎಲ್ರು ಐಸ್ ಕ್ರೀಮ್ ತಿನ್ಬೇಕಂತ ಬಂದು ಇಲ್ಲಿ. ತುಂಬಾ ಟೇಸ್ಟ್ ಇತ್ತು ಕೂಡ ಐಸ್ ಕ್ರೀಮು. ಇಲ್ಲಿ ನಮ್ಮ ಇಂಡಿಯನ್ ಕರೆನ್ಸಿ ಕಂಪೇರ್ ಮಾಡಿದ್ರೆ ಇದು 70 ರೂಪಾಯಿ ಆಗುತ್ತೆ ಐಸ್ ಕ್ರೀಮ್ ಬಂದು. ತುಂಬಾ ಟೇಸ್ಟಿ ಆಗಿತ್ತು. ಸೊ ಇಲ್ಲೆಲ್ಲ ಕುತ್ಕೊಂಡು ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಕುತ್ಕೊಂಡೆಲ್ಲ ಮಾತಾಡಕ್ಕೆ. ಇವತ್ತಿಂದು ಸುತ್ತಾಟ ಮುಗಿಸ್ಕೊಂಡು ಹೊರಟು ನಾವಿಲ್ಲಿಂದ. ಇಲ್ಲಿಂದ ನಮ್ ಬಿಲ್ಡಿಂಗ್ ಬಂದು 2 ಕಿಲೋಮೀಟರ್ ಆಗುತ್ತೆ. ಇವತ್ತಿಂದು ನಮ್ದು ಸುತ್ತಾಟದ ಸ್ಟೋರಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ.
ಬಾಯ್ಸ್, ನಾಳೆ ನಾನು ಯೂಟ್ಯೂಬಲ್ಲಿ ಬರ್ತೀನಿ, ನೋಡ್ಕೊಳ್ಳಿ ನನ್ನ ಸರಿಯಾಗಿ. ಪುನೀತ್ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಪುನೀತ್ ಪುಂಜಿ ಅಂತ ಅಕೌಂಟ್ ಐತೆ, ದಯವಿಟ್ಟು ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ, ರೀಲ್ಸ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಆ ಪರಮಣ್ಣವ್ರದ್ದು Param Plus aatma ಅಂತ ಯೂಟ್ಯೂಬ್ ಚಾನಲ್ ಐತೆ, ಅವ್ರದ್ದು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಲ್ಲ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಪರಮ್ ಸರ್ಗೆ ಹೆಲ್ಪ್ ಮಾಡಿ. ಸಾಕ ಬ್ರೋ.